ನನಗೆ ಗೃಹಲಕ್ಷ್ಮಿದು ಇವತ್ತರೆಗೂ ಬಂದಿಲ್ಲ ಅಮೌಂಟು ಆ್ಯಕ್ಚುಲಿ. ನೋಡೋಣ, ಇವಾಗ ಒಂದ್ಸಲ ಅಪ್ಲೈ ಮಾಡಿದ್ದೀನಿ, ಬಂದರೆ ಖುಷಿ.
ಒಂದು ಪಾಯಿಂಟ್ ಮೂರು ಕೋಟಿಯಷ್ಟು ಮಹಿಳೆಯರಿಗೆ ಇಡೀ ಸ್ಟೇಟಲ್ಲಿ ಗೃಹಲಕ್ಷ್ಮಿ ಹೋಗ್ತಾ ಇದೆ.
ಹೊಸಕೆರೆಹಳ್ಳಿ ಇದರಲ್ಲಿ ಮಾಡಿಕೊಡ್ತಾ ಇರೋದು ನಮಗೆ ಪ್ರಮೋದ್ ಸಾರು ನಮ್ಗೆ ಒಳ್ಳೆಯ ಒಂದು ಇದಾಗಿದೆ.
ಯಾರಿಗೆ ಕೆಲವು ಬ್ಯಾಂಕ್ ಜೋಡಣೆ ಇರ್ಬೋದು, ಆಧಾರ್ ಕಾರ್ಡು, ಎಲೆಕ್ಷನ್ ಕಾರ್ಡಿಂದ ಅನೇಕ ತೊಂದರೆಗಳ ಕ- ಕಾರಣದಿಂದ ಕೆಲವರು ಬರ್ತಾ ಇಲ್ಲ.
ಆಧಾರ್ ಕಾರ್ಡ್ ಸಮಸ್ಯೆ ಇದೆ ಅಂತ, ಅದು ಅಡ್ರೆಸ್ ಪ್ರೂಫ್ ಸರಿಯಾಗಿ ಕೊಟ್ಟಿರಲಿಲ್ಲ ಅಂತ ಅಂದ್ಬಿಟ್ಟು ಆಧಾರ್ ಕಾರ್ಡ್ ಸಮಸ್ಯೆಯಿಂದ ನಮ್ಗೆ ದುಡ್ಡು ಬರ್ತಿರ್ಲಿಲ್ಲ.
ಪ್ರತಿ ಭಾನುವಾರ ಇಡೀ ಕ್ಷೇತ್ರದಲ್ಲಿ ಒಂದೊಂದಾಗಿ ಒಂದೊಂದೇ ವಾರ್ಡಲ್ಲಿ ಈ ಕ್ಯಾಂಪ್ಗಳು ನಡೀತವೆ.
ಬಟ್ ಈಗ ಪ್ರಮೋದ್ ಸರ್ ಈ ಥರ ಕ್ಯಾಂಪ್ ಮಾಡಿರೋದು ತುಂಬ ಒಳ್ಳೆಯದು ಸರ್. ಇದು ಆ, ಜನಕ್ಕೆ ಹೆಲ್ಪ್ ಆಗುತ್ತೆ.
ಇವತ್ತು ಗ್ಯಾರಂಟಿ ಯೋಜನೆಗಳು ಏನು ಫಲಾನುಭವಿಗಳಿಗೆ ಯಾರ್ಯಾರಿಗೆ ಏನೇನು ತಲುಪ್ತಾ ಇಲ್ವೋ ಶಿಬಿರವನ್ನು, ಕ್ಯಾಂಪನ್ನು ಹಾಕ್ಕೊಂಡು ಮಾಡ್ತಿದ್ದೀವಿ.
ಎಲ್ಲ ಮನೆ ಮನೆಗೂ ಆಟೋದಲ್ಲಿ ಪ್ರಚಾರ ಕೊಟ್ಟು ಇವತ್ತು ಎಲ್ಲ ಮಹಿಳೆಯರು ಬಂದು ಏನು ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಎಲ್ಲ ಡಾಕ್ಯುಮೆಂಟ್ನ ತಂದು ಕೊಟ್ಟಿದ್ದಾರೆ.
ಗ್ಯಾರಂಟಿ ಸ್ಕೀಮ್ಗಳು ತಲುಪಿಲ್ಲ ಅವ್ರಿಗೆ ಏನೇ ಇದ್ರೂ ಪ್ರಾಬ್ಲಮ್ಸು ಇಲ್ಲಿ ಶಿ- ಈ ಶಿಬಿರ ಮುಖಾಂತರ ಮಾಡಿಕೊಡ್ತಾ ಇದ್ದಾರೆ ಅವರು.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಐದು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಹಾಗೂ ಹೊಸಕೆರೆಹಳ್ಳಿ ಮಾಜಿ ಬಿಬಿಎಂಪಿ ಸದಸ್ಯರಾದ ನಾರಾಯಣ್ ರವರ ಸಹಯೋಗದೊಂದಿಗೆ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪರ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ ಮತ್ತು ಯುವನಿಧಿ ಯೋಜನೆಗಳು ಸಾಮಾನ್ಯ ಜನರ ಜೀವನದಲ್ಲಿ ಮಹತ್ತರ ಬದಲಾವಣೆ ತಂದಿರುವುದು ಈಗ ಜಗಜ್ಜಾಹೀರು. ಈ ಪಂಚ ಗ್ಯಾರಂಟಿಗಳು ಕರ್ನಾಟಕದ ಸುಮಾರು ಒಂದು ಪಾಯಿಂಟ್ ಎರಡು ಕೋಟಿ ಕುಟುಂಬದವರಿಗೆ ಭಾರವನ್ನು ಕಡಿಮೆ ಮಾಡಿವೆ. ಈ ಗ್ಯಾರಂಟಿ ಯೋಜನೆಗಳು ಇನ್ನಷ್ಟು ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಇಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರವನ್ನು ಹೊಸಕೆರೆಹಳ್ಳಿ ನಲವತ್ಮೂರು ಬಿ ಬಸ್ ನಿಲ್ದಾಣದಲ್ಲಿ ಮತ್ತು ಮೂಕಾಂಬಿಕಾ ನಗರ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಫಲಾನುಭವಿಗಳು ಅರ್ಜಿ ನೀಡಿ ಕಾಂಗ್ರೆಸ್ ಗ್ಯಾರಂಟಿಯ ಸದುಪಯೋಗ ಪಡೆದುಕೊಂಡರು.
ಸರ್, ನಂದು ಎರಡು ತಿಂಗಳಿಂದ ಬರ್ತಾ ಇರಲಿಲ್ಲ. ಮತ್ತೆ ಎಲ್ಲಿ ಹೋಗ್ಬೇಕು ಏನು ಅಂತ ನಮ್ಗೆ ಗೊತ್ತಿರಲಿಲ್ಲ. ಈ ಪ್ರಮೋದ್ ಸರ್ ಅವ್ರ ಕಡೆಯಿಂದ, ಬಿ ಬಿ ಎಂ ಪಿ ಕಡೆಯಿಂದ ನಮ್ಗೆ ಇಲ್ಲಿ ಕ್ಯಾಂಪ್ ಹಾಕಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ತುಂಬ ಅನುಕೂಲ ಆಗಿದೆ. ಹ್ಮ್, ಇವಾಗ ಎರಡು ತಿಂಗಳಿಂದ ಬರ್ತೀವಿ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಸಮಸ್ಯೆ ಇದೆ ಅಂತ, ಅದು ಅಡ್ರೆಸ್ ಪ್ರೂಫ್ ಸರಿಯಾಗಿ ಕೊಟ್ಟಿರಲಿಲ್ಲ ಅಂತ ಅಂದ್ಬಿಟ್ಟು ಆಧಾರ್ ಕಾರ್ಡ್ ಸಮಸ್ಯೆಯಿಂದ ನಮ್ಗೆ ದುಡ್ಡು ಬರ್ತಿರ್ಲಿಲ್ಲ. ಅದು ಸರಿ ಮಾಡ್ಕೊಡ್ತೀವಿ, ಮುಂದಿನ ತಿಂಗಳಿಂದ ಬರತ್ತೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ನನಗೆ ಗೃಹಲಕ್ಷ್ಮಿದು ಇವತ್ತರೆಗೂ ಬಂದಿಲ್ಲ ಅಮೌಂಟು ಆ್ಯಕ್ಚುಲಿ. ನೋಡೋಣ, ಇವಾಗ ಒಂದ್ಸಲ ಅಪ್ಲೈ ಮಾಡಿದ್ದೀನಿ, ಬಂದರೆ ಖುಷಿ.
ಸರ್, ಅದು ನಮ್ಮ ತಾಯಿಯವ್ರದ್ದು ಗೃಹಲಕ್ಷ್ಮಿದು ಬರ್ತಾ ಇತ್ತು. ಈಗ ಟೂ ಮಂತ್ಸಿಂದ ಬಂದಿಲ್ಲ. ಅವ್ರಿಗೆ ಎಲ್ಲೋಗ್ಬೇಕು ಅಂತ ವಯಸ್ಸಾದವ್ರಿಗೆ ಆ್ಯಕ್ಚುಲಿ ಗೊತ್ತಾಗಲ್ಲ. ಅಂಥದ್ರಲ್ಲಿ ಇವರು ಈ ಥರ ಕ್ಯಾಂಪ್ ಮಾಡಿರೋದು ತುಂಬ ಒಳ್ಳೆಯದು. ಎಲ್ಲರೂ ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಅದು ಒಂದು ಇವಾಗ ಸ್ಟಾಪ್ ಆಗಿರೋದ್ರಿಂದ ಎಲೆಕ್ಷನ್ ಇತ್ತು ಅಂತ ಅವ್ರು ಹೇಳಿದ್ದಾರೆ, ಓಕೆ. ಬಟ್ ಈಗ ಪ್ರಮೋದ್ ಸರ್ ಈ ಥರ ಕ್ಯಾಂಪ್ ಮಾಡಿರೋದು ತುಂಬ ಒಳ್ಳೆಯದು ಸರ್. ಇದು ಜನಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಪಾಪ ಇದು ವಯಸ್ಸಾದವ್ರು ಇದ್ರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಬಟ್ ಇವ್ರಿಗೆ ಆಲ್ಮೋಸ್ಟ್ ನಮಗೆಲ್ಲ ಈಗ ಒಳ್ಳೇದು. ಪ್ರಮೋದ್ ಸರ್ಗೆ thanks.
ಸಮಾಜದಲ್ಲಿ ನಮಗೆ ಒಂದು ಇದು ಬರ್ತಾ ಇದ್ದಿದ್ದು ಬರ್ತಾ ಇಲ್ಲ, ಇದು ಇದು ಮತ್ತು ಗೃಹಲಕ್ಷ್ಮಿದು ಎಲ್ಲ ಆ ಒಂದು ಇದನ್ನು ಇಲ್ಲಿ ಒಂದು ಹೊಸಕೆರೆಹಳ್ಳಿ ಇದರಲ್ಲಿ ಮಾಡಿಕೊಡ್ತಾ ಇರೋದು ನಮಗೆ ಪ್ರಮೋದ್ ಸಾರು ನಮ್ಗೆ ಒಳ್ಳೆಯ ಒಂದು ಇದಾಗಿದೆ. ಅದಕ್ಕೋಸ್ಕರ ಒಂದು ನಾವು ಎಲ್ಪು ತಗೊಂಡು ಬಂದಿದ್ದೀವಿ. ನಮ್ಗೆ ಆದಷ್ಟು ಯಾವುದು ಇದಿಲ್ದಲೇ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಭರವಸೆ ಮೇಲೆ ನಾವು ನಾವು ಒಂದು ಇದನ್ನು ನಮ್ಮ ಏನು ಡಾಕ್ಯುಮೆಂಟ್ಸ್ ಇದೆಯೋ ಅದನ್ನು ಕೊಟ್ಟಿದ್ದೀವಿ. ನಮಗೆ ಮಾಡಿಕೊಡತಕ್ಕದ್ದು ಅವರದ್ದು.
ಪದ್ಮನಾಭನಗರ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಪ್ರಮೋದ್ ರವರ ಸಮ್ಮುಖದಲ್ಲಿ ನಮ್ಮ ಹೊಸಕೆಹಳ್ಳಿ ನಮ್ಮ ವಾರ್ಡ್ನಲ್ಲಿ ಇವತ್ತು ಗ್ಯಾರಂಟಿ ಯೋಜನೆಗಳು ಏನು ಫಲಾನುಭವಿಗಳಿಗೆ ಯಾರ್ಯಾರಿಗೆ ಏನೇನು ಫಲಾನುಭವಿಗಳಿಗೆ ತಲುಪ್ತಾ ಇಲ್ವೋ ಶಿಬಿರವನ್ನು ಕ್ಯಾಂಪನ್ನು ಹಾಕ್ಕೊಂಡು ಮಾಡ್ತಿದ್ದೀವಿ. ಪ್ರತಿಯೊಬ್ಬರು ಬಂದು ಫಲಾನುಭವಿಗಳು ಬಂದು ಇವತ್ತು ಏನೇನು ಸಿಗ್ತಾ ಇಲ್ವೋ ಅವರೆಲ್ಲ ಒಂದು ಅಹವಾಲುಗಳನ್ನ ನಾವು ತೋತಾ ಇದ್ದೀವಿ. ಅವ್ರಿಗೆ ಏನು ಫಲಾನುಭವಿಗಳಿಗೆ ಏನು ಸಿಗಬೇಕೋ ಅದನ್ನು ನಾವು ಎಲ್ಲ ಅಧ್ಯಕ್ಷರ ಮೂಲಕ ನಮ್ಮ ಹೊಸಕೆಹಳ್ಳಿ ಭಾಗದಲ್ಲಿ ಎಲ್ಲ ನಾವೆಲ್ಲ ಸೇರಿ, ನಮ್ಮ ಕಾಂಗ್ರೆಸ್ ಮುಖಂಡರೆಲ್ಲ ಸೇರಿ ನಾವೆಲ್ಲ ಈ ಹೊಸಕೆಹಳ್ಳಿ ಜನತೆಗೆ ಏನು ಕೆಲಸ ಮಾಡಿಕೊಡ್ಬೇಕು ಅದನ್ನೆಲ್ಲ ನಾವೆಲ್ಲ ಸೇರಿ ಒಗ್ಗೂಡಿ ಒಂದೇ ಭಾಗಿಯಾಗಿ ನಾವು ಮಾಡಿಕೊಡ್ತೀವಿ.
ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಅವ್ರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ ನಾವು. ಮತ್ತು ನಮ್ಮ ನಾ ಹೊಸಕೆರೆಹಳ್ಳಿ ಭಾಗದ ಕಾರ್ಪೊರೇಟರ್ ಆಗಿರೋಂಥ ನಾರಾಯಣವರು ಬಂದು ಅವರು ಚಾಲನೆ ಕೊಟ್ಟಿದ್ದಾರೆ. ಇಲ್ಲಿ ಈ ಗ್ಯಾರಂಟಿ ಸ್ಕೀಮ್ಗಳು ಏನೇನು ತಲುಪ್ತಾ ಇಲ್ಲ ಜನಗಳಿಗೆ, ಕೆಲವು ಕುಂದುಕೊರತೆಗಳಿದೆ. ಆ ಕುಂದುಕೊರತೆಗಳನ್ನ ರೆಕ್ಟಿಫೈ ಮಾಡಿ ಗ್ಯಾರಂಟಿ ಸ್ಕೀಮ್ಗಳು ತಲುಪಿಲ್ಲ ಅವ್ರಿಗೆ ಏನೇ ಇದ್ರೂ ಪ್ರಾಬ್ಲಮ್ಸು ಇಲ್ಲಿ ಶಿ- ಈ ಶಿಬಿರ ಮುಖಾಂತರ ಮಾಡಿಕೊಡ್ತಾ ಇದ್ದಾರೆ ಅವರು.
ನಮ್ಮ ಎಲ್ಲ ಕಾಂಗ್ರೆಸ್ ಯೋಜನೆಗಳೇನಿದೆ ಮಹಿಳೆಯರಿಗೆ ಸೇರ್ಬೇಕು, ಅದೆಲ್ಲದನ್ನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವೆಲ್ಲ ಮುಖಂಡರು ಒಗ್ಗೂಡಿ ಅದನ್ನ ಜನಗಳಿಗೆ ತಲುಪಿಸ್ಬೇಕನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶನ ಇವತ್ತು ಹೊಸಕೆರೆಹಳ್ಳಿ ಭಾಗದಲ್ಲೆಲ್ಲ ಭಾಗದಲ್ಲೇ ಅಲ್ಲ, ಇಡೀ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಗ್ಯಾರಂಟಿ ಅದ್ ಸಮಿತಿ ಅಧ್ಯಕ್ಷ ಆದಂತ ಪ್ರಮೋದ್ ಅವರು ಹಮ್ಮಿಕೊಂಡು ಪ್ರತಿ ವಾರ್ಡಲ್ಲೂ ಆ, ಮಾಡ್ತಿದ್ದಾರೆ.
ಪ್ರಚಾರ ಮಾಡಿ ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ತಲುಪಿಸೋ ಒಂದು ಪ- ಪ್ರಮೋದ್ ಅವರ ನೇತೃತ್ವದಲ್ಲಿ, ನಾರಾಯಣ ಅವರ ನೇತೃತ್ವದಲ್ಲಿ ಇವತ್ತು ನಾವು ಹೊಸಕೆರೆಹಳ್ಳಿ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಯಾರಿಗೆ ಒಂದು ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಒಂದು ಗೃಹ ಜ್ಯೋತಿ ಇರ್ಬೋದು, ಇದನ್ನ ತಲುಪಿಸೋಂಥ ವ್ಯವಸ್ಥೆನ ನಾವು ಪ್ರತಿ ಮನೆಗೂ ನಾವು ಮಾಡ್ತಾ ಇದೀವಿ, ಮಾಡ್ತಾ ಮಾಡ್ತೀವಿ.
ಹೊಸಕೆರೆಹಳ್ಳಿ ವಾರ್ಡ್ನಿಂದ ಇವತ್ತು ಏನು ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಗ್ಯಾರಂಟಿ ಫಲಾನುಭವಿಗಳ ಕುಂದುಕೊರತೆ ಮತ್ತು ಜಾರಿ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನು ಸ- ಸರ್ಕಾರ ರಚನೆ ಆಗಕ್ಕೆ ಮುಂಚೆ ನಮ್ಮ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಒಂದು ಚೆಕ್ ಅನ್ನ ಸೈನ್ ಮಾಡಿ ಮನೆ ಮನೆಗೆ ತಲುಪಿಸಿ ಈ ಗ್ಯಾರಂಟಿಗಳು ನಿಮ್ಮದಾಗ್ತವೆ, ಈ ಗ್ಯಾರಂಟಿಗಳಿಂದ ನಿಮ್ಮ ಜೀವನ ಬದಲಾಗ್ತದೆ ಅಂತ ಏನು ಹೇಳಿ ಈ ಗ್ಯಾರಂಟಿಗಳು ಜಾರಿಗೆ ತರಲೇಬೇಕು, ಸರ್ಕಾರ ಬಂದ್ಮೇಲೆ ಜಾರಿಗೆ ತರಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿ ಪ್ರತಿ ತಿಂಗಳು ಯಾವುದೇ ಒಂದು ಮಹಿಳೆಯರಿಗೆ ಈ ಗ್ಯಾರಂಟಿಗಳಿಂದ ವಂಚಿತರಾಗಬಾರ್ದು ಅಂತ ಒಂದು ಯೋಚನೆಯನ್ನು ಇಟ್ಕೊಂಡು ಈ ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿ ಈ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಮಿತಿಯನ್ನು ಕೂಡ ಮಾಡಿ ಈ ಯೋಜನೆಗಳಿಗೆ ಚಲಾವಣೆ ಕೊಟ್ಟಿದ್ದಾರೆ. ಒಂದು ಪಾಯಿಂಟ್ ಮೂರು ಕೋಟಿಯಷ್ಟು ಮಹಿಳೆಯರಿಗೆ ಇಡೀ ಸ್ಟೇಟಲ್ಲಿ ಗೃಹಲಕ್ಷ್ಮಿ ಹೋಗ್ತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವತ್ತು ಭಾವನೆಗಳ ಮೇಲಿಲ್ಲ, ಜೀವನ ಜೀವನ ಬದಲಾವಣೆಗಳ ಮೇಲೆ ಒಂದು ಆ, ಕಾರ್ಯಕ್ರಮಗಳನ್ನ ಹೊಂದ್ಕೊಂತದೆ. ಈ ನಿಟ್ಟಿನಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಫಲಾನುಭವಿಗಳನ್ನ ಗುರುತಿಸಿ ಅವ್ರಿಗೆ ಗ್ಯಾರಂಟಿಗಳಿಂದ ವಂಚಿತರಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತಿಂದ ಕ- ಹೊಸಕೆರೆಹಳ್ಳಿ ವಾರ್ಡಿಂದ ಈ ಗ್ಯಾರಂಟಿ ಕ್ಯಾಂಪ್ಗಳನ್ನ ಶುರು ಮಾಡಿದ್ದೇವೆ. ಪ್ರತಿ ಭಾನುವಾರ ಇಡೀ ಕ್ಷೇತ್ರದಲ್ಲಿ ಒಂದೊಂದಾಗಿ ಒಂದೊಂದೇ ವಾರ್ಡಲ್ಲಿ ಈ ಕ್ಯಾಂಪ್ಗಳು ನಡೀತವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು ಹಾಗೂ ಈ ಸರ್ಕಾರಕ್ಕೆ ಈ ಮೂಲ ಈ ಸರ್ಕಾರಕ್ಕೆ ಈ ಅನುಷ್ಠಾನ ಸಮಿತಿಯನ್ನು ಮಾಡಿ ಗ್ಯಾರಂಟಿಗಳನ್ನ ರೂಪಿಸಿ ಎಲ್ಲರಿಗೂ ತಲುಪಿಸಂತ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಧನ್ಯವಾದಗಳು, ಅಭಿನಂದನೆಗಳನ್ನು ಹೇಳ್ತಾ ಹೇಳಕ್ ತಿಳಿಸ್ತೇನೆ.